ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L two thousand twenty four R C B ಪಯಣ ಮುಕ್ತಾಯವಾಗಿದೆ. Two thousand twenty five I P ಎಲ್ಗೂ ಮುನ್ನ mega auction ಕೂಡ ಈ ಬಾರಿ ನಡೀತಾ ಇದೆ. ಈ ಒಂದು mega auction ಗೂ ಮುನ್ನ ಆರ್ ಸಿ ಬಿ ತಂಡ ಯಾವೆಲ್ಲ ಆಟಗಾರರನ್ನು ಈ ಬಾರಿ ರಿಟರ್ನ್ಸ್ ಮಾಡ್ಕೊಳುತ್ತೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಆರ್ ಸಿ ಬಿ ಯಾವೆಲ್ಲ ಆಟಗಾರರನ್ನು ರಿಟರ್ನ್ ಮಾಡಿಕೊಳ್ಳುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಒಟ್ಟಾರೆಯಾಗಿ ಆರ್ ಸಿ ಬಿ ತಂಡದಲ್ಲಿ ಈಗ ಇಪ್ಪತ್ನಾಲ್ಕು ಜನ ಆಟಗಾರರಿದ್ದಾರೆ. ಆಲ್ರೆಡಿ ದಿನೇಶ್ ಕಾರ್ತಿಕ್ ಅವರು ಈಗ ರಿಟೈರ್ಡ್ ಹೇಳಿದರೆ ಉಳಿದಿರೋದು ಇಪ್ಪತ್ತ ಮೂರು ಜನ. ಅಂದರೆ ನಮ್ಮ ಆರ್ ಸಿ ಬಿ ತಂಡ ಈ ಬಾರಿ mega auction ನಲ್ಲಿ ಕೇವಲ ನಾಲ್ಕು ಜನ ಆಟಗಾರರನ್ನು ಮಾತ್ರ ರಿಟರ್ನ್ ಮಾಡ್ಕೊಳ್ಬೋದು. ಅಂದರೆ ಒಬ್ಬ ಆಟಗಾರರನ್ನು ಆರ್ ಟಿ ಎ ಮುಖಾಂತರ ಇಲ್ಲಿ ಯೂಸ್ ಮಾಡ್ಕೋಬೋದು. ಅದೇ ಥರ ಯಾವೆಲ್ಲ ಆಟಗಾರರು ಆರ್ ಸಿ ಬಿ ತಂಡದಲ್ಲಿ ಈಗ ರಿಲೀಸ್ ಆಗಿದ್ದಾರೆ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಅಂದರೆ ಒಟ್ಟಾರೆಯಾಗಿ ಇಪ್ಪತ್ತು ಜನ ಆಟಗಾರರು ಆರ್ ಸಿ ಬಿ ತಂಡದಲ್ಲಿ ರಿಲೀಸ್ ಆಗಿದೆ. ಹಾಗಾದರೆ ರಿಟರ್ನ್ ಆದ ಆಟಗಾರರ ಪಟ್ಟಿ ಈ ಕೆಳಗಣಂತಿದೆ. ಮೊದಲನೇದಾಗಿ ಕಿಂಗ್ ಕೊಹ್ಲಿ ಆರ್ ಸಿ ಬಿ ತಂಡದಲ್ಲಿ ರಿಟರ್ನ್ ಆಗಿರ್ತಾರೆ. ಅಂದರೆ ಹದಿನೈದು ಕೋಟಿಗೆ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ತಂಡಕ್ಕೆ ಇರ್ತಾರೆ. ಅಂದರೆ ನೀವೇ ನೋಡ್ಬೋದು, ವಿರಾಟ್ ಕೊಹ್ಲಿ ಈ ಬಾರಿ ಆರೆಂಜ್ ಕ್ಯಾಪ್ ಹೋಲ್ಡರ್ ಕೂಡ ಆಗಿದ್ದಾರೆ. ಹೀಗಾಗಿ ವಿರಾಟ್ ಕೊಹ್ಲಿ ಏಳ್ನೂರು ಪ್ಲಸ್ ರನ್ ವರ್ಷದಿಂದ ಆರ್ ಸಿ ಬಿ ತಂಡಕ್ಕೆ ಇರ್ತಾರೆ. ಬಟ್ ನಂಬರ್ ಟು ಅಲ್ಲಿ Maxwell ಅಂತ ಹೇಳ್ಬೋದು. ಅಂದರೆ Maxwell ಈ ಬಾರಿ ಕೇವಲ ಒಂಬತ್ತು ಪಂದ್ಯದಿಂದ ಐವತ್ತ ಎರಡು ರನ್ ಮಾತ್ರ ಗಳಿಸಿದ್ದಾರೆ. ಈ ಒಂದು ಆಟಗಾರ ಆರ್ ಸಿ ಬಿ ತಂಡದಲ್ಲಿ ಕೂಡ ಇರ್ತಾರೆ. Maxwell ಕಳಪೆ ಫಾರ್ಮ್ ಅಂತ Maxwell ನೆಗ್ಲೆಕ್ಟ್ ಮಾಡೋಗಿಲ್ಲ. ಯಾಕಂದರೆ ಅಂತ ಡೇಂಜರಸ್ ಬ್ಯಾಟ್ಸ್ಮನ್ ಅಂತ ಇಡೀ ಜಗತ್ತಿಗೆ ಗೊತ್ತು. ಅಂದರೆ ಹನ್ನೆರಡು ಕೋಟಿಗೆ Maxwell ಆರ್ ಸಿ ಬಿ ತಂಡಕ್ಕೆ ರಿಟರ್ನ್ ಆಗಿದ್ದಾರೆ. ನಂಬರ್ ತ್ರೀಯಲ್ಲಿ will jacks ಇದ್ದೇ ಇರ್ತಾರೆ. ಅಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ ಆರ್ ಸಿ ಬಿ ತಂಡಕ್ಕೆ ಆಡಿದರು. ಬಟ್ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟು ಹೋಗಿದ್ರು. ಅಂದರೆ ಒಂಬತ್ತು ಕೋಟಿಗೆ ಇವರು ಆರ್ ಸಿ ಬಿ ತಂಡಕ್ಕೆ ರಿಟರ್ನ್ ಆಗುವ ಸಾಧ್ಯತೆ ಇದೆ. ಇನ್ನು ನಂಬರ್ ಫೋರಲ್ಲಿ ರಜತ್ ಪಾಟಿದಾರ್. ಇನ್ನು ಟೀಮ್ ಇಂಡಿಯಾದ ಯಂಗ್ ಸ್ಟಾರ್ ಆದ ರಜತ್ ಪಾಟಿದಾರ್ ಕೂಡ ಈ ಬಾರಿ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಹೀಗಾಗಿ ಆರು ಕೋಟಿಗೆ ಆರ್ ಸಿ ಬಿ ತಂಡಕ್ಕೆ ಇವರು ಇರ್ತಾ ಇದ್ದಾರೆ. ಅಂದರೆ ಈ ನಾಲ್ಕು ಆಟ ಜನ ಆಟಗಾರರು ಆರ್ ಸಿ ಬಿ ತಂಡದಲ್ಲಿ ಇದ್ದರೆ ನಲವತ್ತ ಎರಡು ಕೋಟಿ ರೂಪಾಯಿ ಒಟ್ಟಾರೆ ಆಗುತ್ತೆ. ಬಟ್ ಇದೇ ನಮ್ಮ ಆರ್ ಸಿ ಬಿ ತಂಡ ಏನಪ್ಪ ಅಂದರೆ faf Duplesis ಅವರು ಒಂದು ವೇಳೆ ಆಡ್ತೀನಿ ಅಂದರೆ ಅವರು ಕೂಡ ರಿಟರ್ನ್ ಆಗ್ಬೋದು. ಇಲ್ಲಾಂದರೆ Mohammed shiraj ಅವರಿಗೆ ಆರ್ ಟಿ ಎಮ್ ಕಾರ್ಡ್ ಬಳಸಿ ರಿಟರ್ನ್ ಮಾಡ್ಕೊಳ್ಬೋದು. ಇದು ಏನಪ್ಪ ಅಂದರೆ ಆರ್ ಸಿ ಬಿ ರಿಟರ್ನ್ ಮಾಡಿಕೊಳ್ಳುವ ಆಟಗಾರರ ಪಟ್ಟಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.